ಪೌರಾಣಿಕ ಕಥೆ ಧರ್ಮದ ಪರ ಕೃಷ್ಣನ ಒಲವು. ಮಹಾಭಾರತ ಯುದ್ಧದ ಆರಂಭದಲ್ಲಿ ಶ್ರೀಕೃಷ್ಣ ಕೌರವರು ಮತ್ತು ಪಾಂಡವರಲ್ಲಿ ಯಾವುದೇ ಭೇದವನ್ನ ಎಣಿಸುತ್ತಿರಲಿಲ್ಲ. ಎಲ್ಲರೂ ಒಂದೆಂದು ಆತ ಕಂಡಿದ್ದ. ಹಾಗಾಗಿ ಕೃಷ್ಣನನ್ನ ಕಂಡರೆ ಕೌರವರಿಗೆ ಪಾಂಡವರಿಗೆ ಬಹಳ ಪ್ರೀತಿ. ಹೇಗಾದರೂ ಮಾಡಿ ಆತನನ್ನ ತಮ್ಮ ಕಡೆ ಕರೆದುಕೊಳ್ಳಬೇಕೆಂದು ಬಯಸುತ್ತಾರೆ. ಒಂದು ದಿನ ಶ್ರೀಕೃಷ್ಣ ಪಲ್ಲಂಗದ ಮೇಲೆ ಮಲಗಿ ಹಾಯಾಗಿ ನಿದ್ದೆ ಮಾಡುತ್ತಿದ್ದ. ಅದೇ ಸಮಯದಲ್ಲಿ ದುರ್ಯೋಧನ ಕೃಷ್ಣನ ಸಹಾಯವನ್ನ ಯಾಚಿಸಲು ಬಂದ. ಶ್ರೀಕೃಷ್ಣ ಎಚ್ಚರಗೊಳ್ಳುವವರೆಗೂ ಆತನ ತಲೆಯ ಬಳಿ ಕುಳಿತು ಕಾಯತೊಡಗಿದ. ಅಷ್ಟರಲ್ಲಿ ಧರ್ಮರಾಯನು ಕೃಷ್ಣನ ಸಹಾಯವನ್ನ ಕೇಳಲು ಅಲ್ಲಿಗೆ ಬಂದ. ಅವನು ಕೃಷ್ಣನ ಕಾಲಬುಡದಲ್ಲಿ ಕುಳಿತು ಕೃಷ್ಣ ಎಚ್ಚರವಾಗುವುದನ್ನೇ ನಿರೀಕ್ಷಿಸತೊಡಗಿದ. ಸ್ವಲ್ಪ ಸಮಯದ ನಂತರ ಕೃಷ್ಣ ನಿದ್ದೆಯಿಂದ ಎಚ್ಚೆತ್ತು ಮೊದಲು ಕಾಲಿನ ಕೆಳಗೆ ಕುಳಿತಿದ್ದ ಧರ್ಮರಾಯನನ್ನ ನೋಡಿದ. ಆ ನಂತರ ತಲೆದಿಂಬಿನ ಬಳಿ ಕುಳಿತಿದ್ದ ದುರ್ಯೋಧನನನ್ನ ನೋಡಿದ. ಇಬ್ಬರ ಕುಶಲ ಸಮಾಚಾರವನ್ನ ವಿಚಾರಿಸಿ ನಂತರ ಬಂದ ಕಾರಣವನ್ನ ಕೇಳಿದ. ನಾನು ಮೊದಲು ಬಂದಿದ್ದೇನೆ, ಆದ್ದರಿಂದ ನಾನು ಹೇಳುವುದನ್ನ ಮೊದಲು ಕೇಳು ಎಂದು ದುರ್ಯೋಧನ ವಿನಂತಿಸಿದ. ಅದಕ್ಕೆ ಕೃಷ್ಣನು, ಆದರೆ ನಾನು ನಿದ್ದೆಯಿಂದ ಎಚ್ಚೆತ್ತ ಕೂಡಲೇ ಧರ್ಮರಾಯನನ್ನ ಮೊದಲು ನೋಡಿದೆ, ಆದ್ದರಿಂದ ಅವನ ಬೇಡಿಕೆಯನ್ನ ಮೊದಲು ಕೇಳುವುದು ಧರ್ಮ ಎಂದು ಹೇಳಿದ. ಇಬ್ಬರೂ ಬಂದ ಕಾರಣವನ್ನ ವಿವರಿಸಿದರು. ಮಹಾಭಾರತ ಯುದ್ಧದ ಸಮಯದಲ್ಲಿ ತಮಗೆ ಸಹಾಯ ಮಾಡುವುದು ನನ್ನ ಕರ್ತವ್ಯ. ಇಬ್ಬರಿಗೂ ಬೇಸರವಾಗದಂತೆ ನನ್ನ ಇಡೀ ಶಕ್ತಿಯನ್ನ ಎರಡು ಭಾಗವಾಗಿ ವಿಂಗಡಿಸುತ್ತೇನೆ. ನಿಮಗೆ ಸರಿಕಂಡದ್ದನ್ನ ಆಯ್ಕೆ ಮಾಡಿಕೊಳ್ಳಬಹುದು ಎಂದು ತಿಳಿಸಿದ. ನನ್ನ 18 ಅಕ್ಷೋಹಿಣಿ ಯಾದವ ಸೈನ್ಯ ಒಂದು ಕಡೆ ಇರುತ್ತದೆ, ಇನ್ನೊಂದು ಕಡೆ ನಾನು ಒಬ್ಬನೇ ಇರುತ್ತೇನೆ. ಆದರೆ ನಾನು ಅಸ್ತ್ರ ಶಸ್ತ್ರ ಹಿಡಿದು ಯುದ್ಧವನ್ನ ಮಾಡುವುದಿಲ್ಲ ಎಂದು ತಿಳಿಸಿದನು. ದುರ್ಯೋಧನ ಒಂದು ಕ್ಷಣ ಯೋಚಿಸಿದ. 18 ಅಕ್ಷೋಹಿಣಿ ಬೃಹತ್ ಸೈನ್ಯ ಆಯ್ಕೆ ಮಾಡಿಕೊಳ್ಳುವುದು ಬುದ್ಧಿವಂತಿಕೆ. ಅಸ್ತ್ರ ಶಸ್ತ್ರ ಹಿಡಿಯದೆ ಯುದ್ಧ ಮಾಡದೇ ಇರುವ ಕೃಷ್ಣನಿಂದ ಏನೊಂದು ಪ್ರಯೋಜನವಾಗುವುದಿಲ್ಲ. ಮಧುಸೂದನ, ನಿನ್ನ 18 ಅಕ್ಷೋಹಿಣಿ ಸೈನ್ಯ ನನಗಿರಲಿ. ಆ ಸೈನ್ಯದ ಬಲದಿಂದ ಯುದ್ಧದಲ್ಲಿ ನಾನು ಜಯಶೀಲನಾಗುವುದು ಖಚಿತ ಎಂದ ದುರ್ಯೋಧನ. ದುರ್ಯೋಧನನ ಮಾತಿಗೆ ಶ್ರೀಕೃಷ್ಣ ಒಪ್ಪುತ್ತಾನೆ. ಈಗ ಎರಡನೇ ಆಯ್ಕೆ ಧರ್ಮರಾಯನದು. ಇದರಿಂದ ಅವನು ಸಂತೋಷಗೊಂಡು ಮೂರು ಲೋಕದ ಅಧಿಪತಿಯಾದ ಶ್ರೀಕೃಷ್ಣ ನಮ್ಮ ಜೊತೆಗಿದ್ದರೆ ಸಾಕು, ನಿಶ್ಚಿತವಾಗಿ ಜಯ ನಮ್ಮದೇ ಆಗುತ್ತದೆ ಎಂದು ಭಾವಿಸುತ್ತಾನೆ. ಶ್ರೀಕೃಷ್ಣನ ಬೆಂಬಲವನ್ನ ಬೇಡಿ ತಾನೇ ಧನ್ಯ ಎಂದು ಹೇಳಿಕೊಳ್ಳುತ್ತಾನೆ.
ಧರ್ಮರಾಯ ಬಯಸಿದಂತೆ ಧರ್ಮಕ್ಕೆ ಗೆಲುವಾಗುತ್ತದೆ. ಕೌರವರನ್ನ ಸೋಲಿಸುವ ಪಾಂಡವರು ಜಯಶೀಲರಾಗುತ್ತಾರೆ. ಈ ಕಥೆಯನ್ನ ಕೇಳಿದ ನಿಮಗೆ ಈ ಕತೆ ಇಷ್ಟ ಆಗಿದ್ದಲ್ಲಿ ನನ್ನ ವಿಡಿಯೋಗೆ ಲೈಕ್, ಶೇರ್ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆ ಸ್ಕ್ರೀನ್ನ ಬಲಭಾಗದಲ್ಲಿರುವಂತಹ ಬೆಲ್ ಐಕಾನನ್ನು ಕ್ಲಿಕ್ ಮಾಡುವುದರ ಮೂಲಕ ನನ್ನ ಮುಂಬರುವ ಹೊಸ ವಿಡಿಯೋಗಳ ಫಾಸ್ಟ್ ನೋಟಿಫಿಕೇಷನನ್ನು ಪಡೆದುಕೊಳ್ಳಿ. ಧನ್ಯವಾದ.